ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸಾಹಿತ್ಯನೇ ಕರ್ಣನ ಪ್ರೀತಿಯನ್ನು ಸತ್ಯ ಅಮ್ಮ ಅರುಂಧತಿಗೆ ಗೊತ್ತಾಗೇ ಹೋಯ್ತು. ಹಾಗಿದ್ರೆ ಇಲ್ಲಿ ಸಾಹಿತ್ಯಗೂ ಕೂಡ ಕರ್ಣ ತನ್ನ ಪ್ರೀತಿ ಮಾಡ್ತಿದ್ದಾನೆ ಅನ್ನೋ ವಿಷಯ ಗೊತ್ತಾಗಿ ಬಿಡುತ್ತಾ. ಹಾಗಿದ್ರೆ ಆಗ್ತಿದ್ದೆ ಆಗಿರುವುದೇನು ಆಗ್ ಆಗಿದ್ದೇನು ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ರಿಗೂ ಅನ್ಕೊಂಡಾಗ ಆಯ್ತಾ ಅಂತ ಅನ್ಕೊಂಡ್ರೆ ಖಂಡಿತ ಇಲ್ಲ, ಯಾವುದೂ ಕೂಡ ಇಲ್ಲಿ ಅನ್ಕೊಂಡಾಗೆ ಆಗ್ತಿಲ್ಲ. Because ಇಲ್ಲಿ ಅರುಂಧತಿಯವರು ಸಿಂಚು ಜೊತೆ ಕರ್ಣನ ಮದುವೆ ಮಾಡಿಸ್ಬೇಕು ಅಂತ ಅನ್ಕೊಂಡ್ರು. ಆದರೆ ಇಲ್ಲಿ ಕರ್ಣ ಸಾಹಿತ್ಯನ ಪ್ರೀತಿ ಮಾಡ್ತಿದ್ದಾನೆ. ಅದರ ಜೊತೆಗೆ ಆ ಕಡೆ ವನುಜ ಸಿಂಚು ಜೊತೆ ಕರ್ಣನ ಮದುವೆ ಮಾಡಿಸ್ಬೇಕು ಅಂತ ಅನ್ಕೊಂಡು ಸತ್ಯನ ಮುಚ್ಚಿಟ್ಟು ಅದಕ್ಕೆ ಕಣ್ಣಿಗೆ ಮಣ್ಣೆರ್ಚೋಕೆ ನೋಡಿದ್ರು. ಆದರೆ ಎಲ್ಲವೂ ಕೂಡ ಉಲ್ಟಾ ಆಯಿತು. Because ಇಲ್ಲಿ ಅದಕ್ಕೆ ಅರುಂಧತಿಯವರ ಮುಂದೆ ಸತ್ಯ ಅನ್ನೋದು ತೆರೆದುಕೊಂಡೇ ಬಿಡ್ತು. ಇಲ್ಲಿ ಆ ಒಂದು ಚಿನ್ನದ ಬಳೆಗಳನ್ನ ಕರ್ಣನ ಕೈಗೆ ಕೊಟ್ಟಿರ್ತಾರೆ ಅರುಂಧತಿ. Because ಆ ಒಂದು ಬಳೆಗಳನ್ನ ಅವನು ತನ್ನ ಪ್ರೀತಿಗೆ ತೊಡ್ಸಿದ್ರೆ ಆ ಪ್ರೀತಿ ಯಾರು ಅನ್ನೋದನ್ನ ನಾನು ತಿಳ್ಕೋಬಹುದು ಅಂತ. ಬಟ್ ಆ ಒಂದು ಬಳೆಗಳನ್ನ ವನಜವ್ರು ಹೇಳಿದ್ರು ಅಂತ ಸಿಂಚು ಕದ್ದು ಬಂದು ಹಾಕೋತಾಳೆ. ಅರುಂಧತಿಯವರು ಮುಂದೆ ಪೂಜೆ ಮಾಡ್ತಾ ನಿಂತಾಗ ಅರುಂಧತಿಯವರು ಇದನ್ನ ಕರ್ಣ ಕೊಟ್ನ ಅಂತ ಹೇಳಿ ಬಳೆಗಳನ್ನ ನೋಡಿ ಖುಷಿ ಪಡ್ತಾರೆ. Because ತನ್ನ ಮಗ ಬೇರೆ ಯಾರೂ ಪ್ರೀತಿ ಮಾಡ್ತಿಲ್ಲ, ನಾನು ಯಾರ ಜೊತೆ ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ದನೋ ಅದೇ ಸಿಂಚುನ ಪ್ರೀತಿ ಮಾಡ್ತಿದ್ದಾನೆ ಅಂತ ಒಂದು ಭಾರ ಹಿಡಿದಾಗ ಆಗತ್ತೆ. Because Karna ಯಾರೋ ಪ್ರೀತಿ ಮಾಡುದು, ಆಮೇಲೆ ಸಿಂಚು ಜೊತೆ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡುದು, ಇದು ಯಾವುದೇ ಕಸಿವಿಸಿ ಇಲ್ಲದೆ ಕರ್ಣ ಪ್ರೀತಿ ಮಾಡ್ತಿರೋದೇ ಸಿಂಚು ಅಂತ ಅರುಂಧತಿ ಅನ್ಕೋತಾರೆ. ಆದರೆ ನಿಜವಾಗ್ಲೂ ಕರ್ಣ ಪ್ರೀತಿ ಮಾಡ್ತಿರೋದು ಸಾಹಿತ್ಯನ. ಸಾಹಿತ್ಯ ಜೊತೆ ಊಟಕ್ಕೆ ಅಂತ ಹೋಗಿ ಅಲ್ಲಿ ಸಾಹಿತ್ಯ ಮಳೆಯಲ್ಲಿ ನೆನೆಬೇಕು ಅಂದಾಗ ಮಳೆ ತರಿಸಿ, ತಿನ್ಬೇಕು ಅಂದಾಗ ಮಿರ್ಚಿ ಬಜ್ಜಿ ತಿನ್ನಿಸಿ, ಪ್ರೀತಿಯನ್ನ ಹೇಳ್ಕೋಬೇಕು ಅಂದಾಗ ಅಲ್ಲಿ ಸಿಂಚು ಪ್ರತ್ಯಕ್ಷಳಾಗಿರ್ತಾಳೆ. ಸಿಂಚು ಮುಂದೆ ತನ್ನ ಪ್ರೀತಿಯನ್ನ ಸಾಹಿತ್ಯ ಅಂತ ಹೇಳ್ಕೊಂಡ್ರೆ ಅಲ್ಲಿ ಸಿಂಚು ತುಂಬಾನೇ ನೊಂದ್ಕೋತಾಳೆ, ಕಣ್ಣೀರು ಹಾಕ್ತಾಳೆ. ತುಂಬಾ ಪ್ರೀತಿ ಮಾಡ್ತಿರೋ ಹುಡುಗ ಬೇರೆ ಯಾರನ್ನೋ ಹುಡುಗಿನ ಪ್ರೀತಿ ಮಾಡ್ತಿರೋದನ್ನ ಅವಳಿಂದ ಸಹಿಸೋಕ್ಕಾಗೋದಿಲ್ಲ. ನಂತರ ಕರ್ಣಂಗೆ ಗೊತ್ತಾಗತ್ತೆ ಇದು ಸಿಂಚು ಸಹ ಸಾಹಿತ್ಯ ಅಲ್ಲ ಅಂತ. ನಂತರ ಮನೆಗೆ ಬಂದು ತನಗೆ ತಾನೇ ಅನ್ಕೋತಿದ್ದಾನೆ, ದಡ್ಡ ದಡ್ಡ ದಡ್ಡ, ಎಲ್ಲ ಎಷ್ಟು ಧೈರ್ಯ ಇದೆ ನಿನಗೆ, ಆದರೆ ಈ ವಿಷಯದಲ್ಲಿ ಏನಿಷ್ಟು ಹೆದ್ರು ಪುಕ್ಕು, ಇಷ್ಟೊಂದು ಹೆದ್ರು ಪುಕ್ಕ ನೀನು, ಅಯ್ಯೋ ನಂಗೆ ಗೊತ್ತೇ ಇರಲಿಲ್ಲ. ಧೈರ್ಯ ಇರಬೇಕು, ಕ ಒಳ್ಳೇದು ಮಾಡಬೇಕಿದ್ರೆ, ಕೆಟ್ಟದನ್ನು ಖಂಡಿಸ್ಬೇಕಿದ್ರೆ ಅಂತ ಗೊತ್ತಿತ್ತು, ಆದರೆ ಪ್ರೀತಿ ಮಾಡೋಕ್ಕೂ ಹೇಳೋಕ್ಕೂ ಧೈರ್ಯ ಇರಬೇಕು ಅಂತ ನನಗೆ ಗೊತ್ತೇ ಇರಲಿಲ್ವಲ್ಲ. ಅಯ್ಯೋ ಹೇಳಬೇಕು ಅಂತ ಎಷ್ಟೆಲ್ಲ ಅಂದ್ಕೊಂಡೆ, ಎಷ್ಟೆಲ್ಲ ಹೇಳಿದೆ, ಆದರೆ ಹೇಳೋಕೆ ಆಗ್ಲಿಲ್ವಲ್ಲ ಅಂತ ಅನ್ಕೋತಿದ್ದಾರೆ. ಬೇಕು ಸಾಹಿತ್ಯ ಮುಂದೆ ಹೇಳಬೇಕು ಅಂತ ಅನ್ಕೊಂಡಾಗ ಇಲ್ಲಿ ಕರ್ಣಂಗೆ ಮಾತೇ ಬರುವುದಿಲ್ಲ. ಮನಸ್ಸಲ್ಲೇ ಎಲ್ಲವನ್ನ ಕೂಡ ಹೇಳ್ಕೊತಾನೆ ಹೊರತು ಬಾಯಿ ಬಿಟ್ಟು ಸಾಹಿತ್ಯಗೆ ಏನನ್ನ ಕೂಡ ಹೇಳುವುದಿಲ್ಲ. ಹಾಗಾಗಿ ಇಲ್ಲಿ ಕರ್ಣ ತನ್ನ ಬಗ್ಗೆ ತಾನೇ ಶಪಿಸ್ಕೋತಾ ಇದ್ರೆ ತಮ್ಮ ಬರ್ತಾನೆ, ಏನಣ್ಣ ಓ ತುಂಬ ಧೈರ್ಯ ಇದೆ, ಹಾಗೆ ಹೀಗೆ ಏನು ಪ್ರಾಕ್ಟೀಸ್ ಬೇಡ ಅಂದೆ, ಹೇಗಿತ್ತು, I love you ಹೇಳಿದ್ಯಾ ಅಂದಾಗ ಈ ಕಡೆ I love you ಹೇಳ್ದ, ಇಲ್ಲಪ್ಪ ಆಗಲಿಲ್ಲ ಅಂತ ಹೇಳ್ತಾರೆ. ಇನ್ನು ಧೈರ್ಯ ಹಾಗೆ ಹೀಗೆ ಅಂತ ಜಂಬ ಕೊಚ್ಕೋತಾ ಇದ್ದೆ ಅಂದಾಗ ಏನು ಛೇಡಿಸ್ತಾ ಇದೆಯಾ ಅಂತ ಹೇಳ್ತಿದ್ದಾರೆ. ಅಣ್ಣ ಹಾಗೇನೆ ಅಣ್ಣ, ಲವ್ವು ಅಂದ್ಕೊಂಡಷ್ಟು ಈಸಿ ಅಲ್ಲ, ಅಷ್ಟು ಸುಲಭಕ್ಕೆ ಹೇಳೋಕ್ಕಾಗ್ಬಿಡುತ್ತೆ ಅಂತ ಅನ್ಕೊಂಬಿಟ್ಯಾ ನೀನು, ಟ್ರೈನಿಂಗ್ ತಗೋಬೇಕಣ್ಣ ಅಂತ ಹೇಳ್ತಿದ್ದಾರೆ ಇಲ್ಲಿ ಭರತ್. ಜೊತೆಗೆ ಈ ಕಡೆ ಕರ್ಣ ಮತ್ತು ಭರತ್ ತಮ್ಮ ಪ್ರೀತಿ ಬಗ್ಗೆ ಮಾತನಾಡ್ತಾ ಇದ್ರೆ ಮನೆಗೆ ಸಾಹಿತ್ಯ ಬರ್ತಾಳೆ. ಮನೆಗೆ ಬರೋಕ್ಕೂ ಮುನ್ನ ಅಲ್ಲಿ ಚಿಕ್ಕಪ್ಪ ರಾತ್ರಿ ಪೂರಾ ಮನೆಗೆ ಬಂದಿರೋದಿಲ್ಲ, ಬುಕ್ಕಿ ಹಾಡೋಕೆ ಹೋಗಿರ್ತಾರೆ, ಕಾರ್ಡ್ಸ್ ಆಡೋಕೆ ಹೋಗಿರ್ತಾರೆ, ಹಾದಿ ತಪ್ಪಾಗಿದೆ. ಆದರೆ ಇಲ್ಲಿ ಹೆಂಡತಿಗೆ ಕೈ ತುಂಬ ದುಡ್ಡು ತಂದು ಕೊಡ್ತಾರೆ. ಚಿಕ್ಕಪ್ಪ ರಾತ್ರಿ ಪೂರ ಎಲ್ಲಿ ಹೋಗಿದ್ರಿ ಅಂದಾಗ ಕೆಲವೊಬ್ರು ಹೇಳ್ತಾ ಇರ್ತಾರೆ, ಗಂಡಸಾಗಿದ್ದು ಮನೆ ಜವಾಬ್ದಾರಿ ತಗೊಳ್ದೆ ಹಿರೇಕ ಆಗಿದ್ದು ಮನೇಲಿ ಕೂತ್ಕೊಂಡಿರ್ತಾರೆ ಅಂತ. ನನ್ಗಿನ್ನೂ ಕೂಡ ರಟ್ಟೆ ಬಲಿಷ್ಠವಾಗೇ ಇದೆ, ಅದಕ್ಕೆ ದುಡಿಯೋದಕ್ಕೆ ಹೋಗಿದ್ದೆ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಸಾಹಿತ್ಯ ಮತ್ತು ತಾತಂಗೆ ತುಂಬಾನೇ ಅನುಮಾನ, ಒಂದೇ ರಾತ್ರಿಯಲ್ಲಿ ಇಷ್ಟು ದುಡ್ಡನ್ನು ತರೋದಕ್ಕೆ ಹೇಗೆ ಸಾಧ್ಯ ಅಂತ. ಇಲ್ಲಿ ತಾತ ಅಂತೂ ಖಂಡಿತ ಅಮ್ಮ ನನ್ಗೆ ಯಾಕೋ ಇವನು ತಪ್ಪು ಹಾದಿ ತುಳಿತಿದ್ದಾನೆ ಅಂತ ಅನ್ನಿಸ್ತದೆ ಅಂತ ಹೇಳ್ತಾರೆ. ಈ ಕಡೆ ಸಾಹಿತ್ಯಗೂ ಹಾಗೆ ಅನ್ನಿಸ್ತದೆ, ಬಟ್ ಚಿಕ್ಕಪ್ಪನ ಮುಂದೆ ಏನೂ ಮಾತಾಡೋಕೆ ಆಗೋದಿಲ್ಲ. ತದನಂತರ ಅವಳು ಹೊರಟು ತನ್ನ ಆಫೀಸ್ಗೆ ಅಂತ ಹೇಳಿ ಇಲ್ಲಿ ಕರ್ಣನ್ ಮನೆಗೆ ಬರ್ತಾಳೆ. ಕರ್ಣನ ಮನೆಗೆ ಬರ್ತಿದ್ದಾಗೆ ಈ ಕಡೆ ರಾಜೇಂದ್ರ ಪ್ರಸಾದ್ ಅವರು, ಸಾಹಿತ್ಯ ನೀನು ಬಂದಮೇಲೆ ನನಗೆ ಎಷ್ಟು ಆರಾಮಾಗ್ತದೆ ಗೊತ್ತಾ, ನಿಜವಾಗ್ಲೂ ನೀನು ತುಂಬ ಚೆನ್ನಾಗಿ ಕೆಲಸ ಮಾಡ್ತೀಯ ಅಂತ ಹೇಳಿ ಅವ್ರ ಕೆಲಸ ಅಂತ ಹೋಗ್ತಾರೆ ಮೇಲ್ಗಡೆ. ಆದರೆ ನಡುವೆ ಈ ಕಡೆ ಅರುಂಧತಿ ಅವರು ಮನೇಲಿರ್ತಾರೆ. ಅದೇ ಸಮಯಕ್ಕೆ ಸೀಟು ಬರ್ತಾರೆ. ಸೀಟು ಬಂದಿದ್ದೆ, ಮೇಡಮ್ ತಗೊಳ್ಳಿ ಮೇಡಮ್ ಬಳೆನ, ಇನ್ನೂ ಸ್ವಲ್ಪ ಏನಾದರೂ ಚೇಂಜಸ್ ಮಾಡಬೇಕು ಅಂತ ಅನ್ಸಿದ್ರೆ ನಿಮಗೆ ಖಂಡಿತವಾಗ್ಲೂ ಹೇಳಿ ಮಾಡಿಕೊಡ್ತೀನಿ ಅಂತ. ನಾನು ನಿಮಗೆ ಕೊಟ್ಟಿದ್ನ ಚೇಂಜಸ್ ಮಾಡೋದಕ್ಕೆ ಅಂದಾಗ, ಮೇಡಮ್ ನೀವಲ್ಲ ನಿಮ್ಮ ಮಗ ಕರ್ಣ ಕೊಟ್ಟಿದ್ದ ಅಂತ ಹೇಳ್ತಾರೆ. ನನ್ನ ಮಗ ಕರ್ಣ ಕೊಟ್ಟಿದ್ನ ಅಂದಾಗ, ಹೌದು ಮೇಡಮ್ ಸ್ವಲ್ಪ ದೊಡ್ಡದಾಯಿತು, ಇದು ಎರಡು ಪಟ್ಟು ಚಿಕ್ಕದು ಮಾಡಿಕೊಡಿ ಅಂತ ಕೊಟ್ಟಿದ್ರು ಅಂದಾಗ ಅದನ್ನು ಕೇಳಿಸ್ಕೊಂಡಂಥ ಅರುಂಧತಿ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ, ಏನಿದು ಅಂತ ಹೇಳಿ ಅದೇ ಯೋಚನೆ ಮಾಡ್ತಾ ಮನೆ ಒಳಗಡೆ ಬರ್ತಾರೆ. ಆ ಕಡೆ ಸಿಂಚು ಕೂಡ ಇರ್ತಾಳೆ. ಸಿಂಚುನ ಕರೆದಿದ್ದೆ, ಈ ಕಡೆ ಸಿಂಚು ಬಾಯ್ಲಿ ಅಂತ ಹೇಳಿ ಬಳೆಗಳನ್ನ ತೊಡಸ್ತಾರೆ. ಬಳೆಗಳು ಆಗೋದಿಲ್ಲ. ಈ ಕಡೆ ಸಿಂಚುಗೂ ಕೂಡ ಡೌಟ್ ಬರುತ್ತೆ. ನಂತರ ಇಲ್ಲಿ ಸಿಂಚು ಹೋಗು ಅಂತ ಹೇಳಿ ಕಳಿಸ್ತಾರೆ. ನಂತರ ಈ ಕಡೆ ರಾಜೇಂದ್ರ ಪ್ರಸಾದ್ ಅವ್ರ ಹತ್ರ ಕೆಲಸ ಮಾಡ್ತಿರ್ತಕ್ಕಂಥ ಸಾಹಿತ್ಯ ಕೆಳಗಡೆ ಬಂದಾಗ ಅರುಂಧತಿ ಅವರು ಬಳೆಗಳನ್ನ ಇಡ್ತಾ ಇಟ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಅದನ್ನ ನೋಡಿದೆ, ಮೇಡಮ್ ಈ ಬಳೆಗಳು ಅಂದಾಗ, ಈ ಬಳೆಗಳ ಬಗ್ಗೆ ನಿನಗೆ ಗೊತ್ತಾ ಅಂದಾಗ, ಹೌದು ಕರ್ಣ ಅವರು ಇವತ್ತು ನನ್ನ ಕೈಗೆ ತೋರಿಸಿದ್ರು, ತುಂಬ ಲೂಸ್ ಆಯಿತು, ಆ ನಂತರ ಕಸ್ಕೊಂಡ್ಬಿಟ್ರು ಅಂದಾಗ ಹೌದಾ ಅಂತ ಹೇಳಿ ಅನುಮಾನ ಬಂದಂಥ ಅರುಂಧತಿ ಮತ್ತೆ ಬಳೆ ತೊಡ್ತಾರೆ. ಕೈಗೆ ಸರಿಯಾಗಿ ಆಗಿರುತ್ತೆ. ಇದರಿಂದಾಗಿ ಅವ್ರಿಗೆ ಕನ್ಫರ್ಮೇಷನ್ ಸಿಕ್ಬಿಡುತ್ತೆ, ಕರ್ಣ ಪ್ರೀತಿ ಮಾಡ್ತಿರೋ ಹುಡುಗಿ ಸಾಹಿತ್ಯನ ಅಂತ.
ಅಷ್ಟರಲ್ಲಿ ಈ ಕಡೆ ಬಳೆಗಳನ್ನ ತಗೋತಾರೆ. ರಾಜೇಂದ್ರ ಪ್ರಸಾದ್ ಅವ್ರು ಬಂದಿದ್ದೆ ನೋಡು ಅರುಂಧತಿ, ಸಾಹಿತ್ಯ ಬಂದಿದ್ರಿಂದ ನನಗೆ ನನ್ನ ಕೆಲಸ ಎಷ್ಟು ಸುಲಭ ಆಗ್ತದೆ ಗೊತ್ತಾ, ಅವಳು ಎಷ್ಟು ಬುದ್ಧಿವಂತಲು ಗೊತ್ತಾ, ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗ್ತದೆ ಸಾಹಿತ್ಯ ನನ್ನ ಹತ್ರ ಕೆಲಸಕ್ಕೆ ಬಂದಿದ್ದು ಅಂತ ಹೇಳ್ತಾರೆ. ನಂತರ ರಾಜೇಂದ್ರ ಪ್ರಸಾದ್ ಅವರು ಸಾಹಿತ್ಯನ ಕರ್ಕೊಂಡು ಹೋಗ್ತಾರೆ. ಮೇಡಮ್ ಈ ಬಳೆಗಳು ಅಂದಾಗ ಏನಿಲ್ಲ ಸಾಹಿತ್ಯ ನೀನು ಹೊರಡು ಅಂತ ಹೇಳಿ ಕಳಿಸ್ತಾರೆ. ಸಾಹಿತ್ಯಗೆ ಏನಿದು ಕರ್ಣನೂ ಹಾಕಿದ್ರು ಇವರಮ್ಮನೂ ಹಾಕಿದ್ರು, ಯಾಕೆ ಅಂತ ಅವಳಿಗೆ ಕನ್ಫ್ಯೂಷನ್ಸ್ ಆಗ್ತದೆ. ಈ ಕಡೆ ಅರುಂಧತಿ ಅವ್ರಿಗೆ ಸತ್ಯ ಗೊತ್ತಾಗಿದೆ. ಮಗ ಭರತ್ ಹತ್ರ ಕೂಡ ಕೇಳ್ತಾರೆ, ನಿಜವಾಗ್ಲೂ ಹೇಳು ಕರ್ಣ ಪ್ರೀತಿ ಮಾಡ್ತಿರೋ ಹುಡುಗಿ ಸಾಹಿತ್ಯನ ಅಂದಾಗ ಹೌದು ಅಂತ ಒಪ್ಕೋತಾರೆ. ಏನ್ ಮಾಡುದು ಅಂತ ತೋಚ್ತಾ ಇಲ್ಲ ಅರುಂಧತಿ ಅವ್ರಿಗೆ ಈಗ. ಈ ಕಡೆ ರಾಜೇಂದ್ರ ಪ್ರಸಾದ್ ಅವರು ಅಜ್ಜಿ ಹತ್ರ ಕೂಡ ಅನು ಹೋದ ಮೇಲೆ ನಿಜವಾಗ್ಲೂ ಸಾಹಿತ್ಯನ ನೋಡಿದ್ರೆ ಅನುನೇ ನೋಡಿದಾಗ ಅನ್ಸತ್ತೆ ನಿಜವಾಗ್ಲೂ ಅವಳನ್ನ ಎಷ್ಟು ಮಿಸ್ ಮಾಡ್ಕೋತದೆ, because ಅವಳು ಎಷ್ಟು ಗುಣಗಳು ಸಾಹಿತ್ಯನಲ್ಲಿ ಕಾಣಿಸ್ತದೆ ಅಂತ ಸಾಹಿತ್ಯನ ಹೊಗ್ಳುತ್ತಿರ್ತಾರೆ. ಅಷ್ಟರಲ್ಲಿ ಕರ್ಣ ಬಂದು ಸಾಹಿತ್ಯನ ನೋಡಿ ಕಳೆದೋಗ್ತಾರೆ. ನಂತರ ಇಲ್ಲಿ ಸಾಹಿತ್ಯ ಕರ್ಣ ಮಳೇಲಿ ನೆಂದಿದ್ದಾರೆ ಅಂತ ಪಾಪಮ್ಮಜ್ಜಿಗೆ ಹೇಳಿ ಕಷಾಯ ಮಾಡಿಸಿರ್ತಾರೆ. ಕಷಾಯನ ಅರ್ಧಂಬರ್ಧ ಕುಡ್ದಿದ್ದೆ. ಈ ಕಡೆ ರಾಜೇಂದ್ರ ಪ್ರಸಾದ್ ಅವ್ರ ಹತ್ರ ಒಂದು ಫೈಲ್ ಇರುತ್ತೆ, ಹಾಗೆ ಕರ್ಣ ಕೂಡ ಒಂದು ಫೈಲ್ ಕೊಡಬೇಕಾಗುತ್ತೆ. ಅದೇ ಕಾರಣಕ್ಕೆ ನನ್ನ ಜೊತೆನೆ ಆಫೀಸಿಗೆ ಬನ್ನಿ ಅಂತ ಹೇಳಿ ಸಾಹಿತ್ಯನ ಕರೆದುಕೊಂಡು ಕರ್ಣ ಆಫೀಸ್ಗೆ ಹೋಗ್ತಿದ್ದಾರೆ. ಅತ್ತ ಕಡೆ ಭರತ್ ಅಂತೂ ಇಲ್ಲಿ ಅಣ್ಣ ಮತ್ತೆ ಸಾಹಿತ್ಯನ ಬಂದ್ ಮಾಡಬೇಕು ಅಂತ ಲಿಫ್ಟಲ್ಲಿ ಇಬ್ರನ್ನ ಕೂಡ ಲಾಕ್ ಮಾಡಿ ಆ ಕಡೆ ಆಫ್ ಮಾಡಿದ್ದಾರೆ. ಹಾಗಾಗಿ ಲಿಫ್ಟ್ ಮೂವ್ ಆಗ್ತಿಲ್ಲ. ಅಯ್ಯೋ ಏನಪ್ಪ ಮಾಡೋದು, ಲಿಫ್ಟ್ ಹೋಗ್ತಾ ಇಲ್ವಲ್ಲ ಅಂತ ಪಿಚಾಡ್ತಿದ್ದಾಳೆ ಸಾಹಿತ್ಯ. ಈ ಕಡೆ ಕರ್ಣಂಗೆ ಸಿಕ್ಕಿದೆ ಚಾನ್ಸ್ ಆಗಿದೆ. ಈ ಕಡೆ ಸಾಹಿತ್ಯ ಮತ್ತೆ ಕರ್ಣ ಇಬ್ರು ಕೂಡ ಅಲ್ಲೇ ಮಾತಿನ ಚಕಮಕಿ ಕೋಳಿ ಜಗಳ ಮಾಡೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಈ ಕಡೆ ತಮ್ಮ ಅಂತೂ ವಾವ್, ಈಗ ಅಣ್ಣ ಮತ್ತೆ ಸಾಹಿತ್ಯ ಇಬ್ರು ಕೂಡ ಪ್ರೀತಿಯ ಮಾತುಗಳನ್ನ ಹೇಳ್ಕೊಂಡು ಅಣ್ಣ ಪ್ರಪೋಸ್ ಮಾಡಿದ್ರೆ ಹೇಗಿರುತ್ತೆ ಅಂತ ಹೇಳಿ ಏನ ಹನುಮಂತ ಲಕ್ಷ್ಮಣ ಅಂತಾರೆ ಈ ಕಡೆ ರಾಮನ ಹಿಂದೆ ಇದ್ದಾಗ ಈ ಕಡೆ ಭರತ್ ಕೂಡ ಅಣ್ಣಂಗೆ ಪ್ರತಿ ಹಂತದಲ್ಲೂ ಕೂಡ ಸಹಾಯ ಮಾಡ್ತಾ ಜೊತೆಗಿದ್ದಾನೆ. ಈ ಕಡೆ ಸಾಹಿತ್ಯ ಮಾತು ಎಲ್ಲಿ ಮೀರ್ತಿದ್ದಾಗೆ ಬಾಯಿನ ಹಾಗೆ ಕ್ಲೋಸ್ ಮಾಡ್ತಾರೆ. ಕಣ್ಣ ಇಬ್ರು ಕಣ್ಣುಗಳು ಕೂಡ ಕಣ್ಕಣ್ಣ ಸಲಿಗೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ಏನಾಗುತ್ತೆ ಇಲ್ಲಿ? ಫೈನಲಿ ಸಂಜು ಮತ್ತೆ ಕರ್ಣನ್ ಮದುವೆ ಆಗತ್ತಾ ಅಥವಾ ಸಾಹಿತ್ಯ ಜೊತೆನೆ ಅರುಂಧತಿಯವರು ಮದುವೆ ಫಿಕ್ಸ್ ಮಾಡ್ತಾರಾ? ಇಲ್ಲಿ ವನಜುವರ ಪ್ಲಾನ್ ಅರುಂಧತಿ ಮುಂದೆ.